ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕಲಾವಿದ Shrishail hugar ಮಾಡೋ ನಮಸ್ಕಾರಗಳು. ಇವತ್ತು ಟಿ ವಿ ಮಾಧ್ಯಮದಲ್ಲಿ ನಾವು ಪ್ರತಿನಿತ್ಯ ನೋಡ್ತಾ ಇದ್ದೀವಿ, ಒಂದೇ ನ್ಯೂಸನ್ನು ತೋರಿಸ್ತಾ ಇದ್ದಾರೆ. ಇವತ್ತು ಅದೇ ಬೇಜಾರು ಅನಿಸುತ್ತೆ. ಯಾಕೆ ರಾಜ್ಯದಲ್ಲಿ ಬೇರೆ ಸಮಸ್ಯೆಗಳಿಲ್ವಾ? ಇವತ್ತು ಅತಿವೃಷ್ಟಿ ಅನಾವೃಷ್ಟಿಯಿಂದ ರೈತ ಕಂಗಾಲಾಗಿದ್ದಾನೆ. ನೋಡ್ರಿ, ಚೆನ್ನಾಗಿ ಮಳೆ ಬಂತು, ಚೆನ್ನಾಗಿ ಬೆಳೆ ಬಂದಿದೆ ಅನ್ನೋಷ್ಟರಲ್ಲಿ ಈಗ ಮಳೆ ಇಲ್ಲ, ಬೆಳೆಗಳು ಒಣಗ್ತಾ ಇದ್ದಾವೆ. ಎಷ್ಟೋ ಕಡೆ ಭಾರೀ ಮಳೆಯಾಗಿ ಬೆಳೆಗಳೆಲ್ಲ ಲಾಸ್ ಆಗಿದ್ದಾವೆ, ಒಂದೊಂದು ಕಡೆ ಮಳೆನೇ ಇಲ್ಲ. ತುಂಬ ರೈತ ಕಂಗಾಲಾಗಿದ್ದಾನೆ. ರೈತ ತನ್ನ ಬೆವರನ್ನು ಹರಿಸಿ ದುಡಿದ್ರೆ ಈ ದೇಶಕ್ಕೆ ಅನ್ನ ಅನ್ನುವಂಥದ್ದನ್ನು ನಾವೆಲ್ಲ ಮರೆತು ಬಿಟ್ಟಿದ್ದೀವಿ. ರೈತ ಸರಿಯಾಗಿ ಬೆಳಿಲಿಲ್ಲ, ಸರಿಯಾದಂಥ ಮಳೆ ಬರಲಿಲ್ಲ, ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಿಂದ ರೈತ ಕಂಗಾಲಾದರೆ ನಾವೆಲ್ಲರೂ ಕೂಡ ಹೊಟ್ಟೆಗೆ ಮಣ್ಣು ತಿನ್ನಬೇಕು ಅನ್ನುವಂಥದ್ದನ್ನು ಯಾರೂ ಮರಿಬಾರ್ದು. ರೈತರಿಂದಲೇ ಅಲ್ವಾ ನಾವೆಲ್ಲರೂ. ಆದರೆ ರೈತನ ಕಷ್ಟವನ್ನು ಕೇಳ್ತಕ್ಕಂಥದ್ದು ನಾವು ಯಾರೂ ಇಲ್ಲ. ಎಲ್ಲರೂ ನೀವು ಮೋಸ ಮಾಡ್ತೇವೆ, ಪ್ರತಿಯೊಬ್ಬರು ಕೂಡ ಅವನು ಮೋಸ ಮಾಡ್ತೇವೆ. ರೈತನಿಂದನೇ ಈ ದೇಶ ನಿಂತಿದೆ, ಈ ದೇಶ ಬದುಕ್ತಾ ಇದೆ ಅನ್ನುವಂಥದ್ದನ್ನು ನಾವೆಲ್ಲ ಮರೆತು ಬಿಟ್ಟಿದ್ದೇವೆ. ಆದರೆ ಮಾಧ್ಯಮದವರು ಕೂಡ ಸ್ವಲ್ಪ ಪ್ರಿಂಟ್ ಮೀಡಿಯಾ ಏನಾದರೂ ಸ್ವಲ್ಪ ಅಂಕಣ ಅದು ಇದು ಏನೋ ಬರ್ತದೆ, ಚೆನ್ನಾಗಿ ಓದ್ಬೋದು. ಆದರೆ ಈ ಎಲೆಕ್ಟ್ರಿಕಲ್ ಮೀಡಿಯಾಗಳಿದ್ದಾವಲ್ಲ, ಎಲ್ಲ ಚಾನಲ್ಗಳು ಆನ್ ಮಾಡಿದ್ರೆ ಸಾಕು ಒಂದೇ ನ್ಯೂಸು, ಒಂದೇ ನ್ಯೂಸು. ಜಗತ್ತಿನಲ್ಲಿ ಏನೂ ಆಗೇ ಇಲ್ಲಪ್ಪ ಘಟನೆಗಳು, ಇದು ಒಂದೇ ಆಗಿದೆ ಅನ್ನುವಷ್ಟರ ಮಟ್ಟಿಗೆ ಅದನ್ನು ತೋರಿಸ್ತಕ್ಕಂಥದ್ದನ್ನು ದಯವಿಟ್ಟು ಬಿಡಬೇಕು. ಬೇಜಾರು ಅನಿಸುತ್ತೆ ನ್ಯೂಸ್ ನೋಡೋದಕ್ಕೆ. ಅವಾಗೆಲ್ಲ ಉದಯ ಟಿ ವಿ ಬರ್ತಿತ್ತಪ್ಪ, ಉದಯ ಉದಯ ನ್ಯೂಸ್ ಅಂತ ಬರ್ತಿತ್ತು. ರಾತ್ರಿ ಎಂಟುವರೆಗೆ, ಎಂಟೂವರೆಯಿಂದ ನ್ಯೂಸು ಒಂಬತ್ತು ಗಂಟೆ ಅರ್ಧ ಗಂಟೆ ಒಳಗೆ ಇಡೀ ಪ್ರಪಂಚದ ಎಲ್ಲ ವಿಷಯಗಳನ್ನು ತಿಳಿಸ್ಕೊಡ್ತಿದ್ರು. ಜೊತೆಗೆ ಚಂದನ ಟಿ ವಿ ಬರ್ತಿತ್ತು ಅವಾಗ. ಅದು ಅರ್ಧ ಗಂಟೆ, ಬೆಳಗ್ಗೆ ಒಂದು ಅರ್ಧ ಗಂಟೆ, ಸಾಯಂಕಾಲ ಅರ್ಧ ಗಂಟೆ ಒಳಗೆ ಇಡೀ ಜಗತ್ತಿನ ನ್ಯೂಸನ್ನು ನಾವು ನೋಡಿಬಿಡ್ತಿದ್ವಿ. ಆದರೆ ಇವತ್ತೇನಾಗಿದೆ ಅಂತಂದರೆ ಆ ನ್ಯೂಸ್ ಚಾನಲ್ಗಳು ಒಂಥರ ಬಳ್ಳಿಗಳು ಹಬ್ಕೊಂಡಾಗ ಹಬ್ಕೊಂಡಿದ್ದಾವೆ, ಇರಲಿ ಪರವಾಗಿಲ್ಲ. ಆದರೆ ಏನು ತೋರಿಸ್ಬೇಕು ಏನು ತೋರಿಸ್ಬಾರ್ದು ಅಂತಕ್ಕಂಥದ್ದು ಕೂಡ ಇಲ್ಲ. ಪ್ರತಿ ಕ್ಷಣ ಕ್ಷಣಕ್ಕೂ ಒಂದೇ ನ್ಯೂಸು. ಆ ಒಬ್ಬ ಸೆಲೆಬ್ರಿಟಿ ಅವ್ನು ಬಟ್ಟೆ ಹಾಕೊಂಡಿದ್ರು ಅದನ್ನು ತೋರಿಸೋದು, ಅವ್ನು ಊಟ ಮಾಡಿದ್ರು ತೋರಿಸೋದು, ಅವ್ನು ಏನು ಮಾಡಿದ್ರು ತೋರಿಸೋದು. ಅಲ್ರಿ, ಅದನ್ನು ಬಿಟ್ಟರೆ ಬೇರೆ ಇಲ್ವಾ ರಾಜ್ಯದಲ್ಲಿ ಸಮಸ್ಯೆಗಳು? ಇವತ್ತು ನಿರುದ್ಯೋಗಿಗಳು ಎಷ್ಟೋ ಇವತ್ತು ಬಡತನದಲ್ಲಿ ಬೆಂದು ನೊಂದಿರ್ತಕ್ಕಂಥ ಮಕ್ಕಳಿಗೆ ಕೆಲಸ ಇಲ್ಲ ಇವತ್ತು. ಇವತ್ತು ಲಕ್ಷಾಂತರ ಯುವಕರು ಶಿಕ್ಷಣವನ್ನು ಮುಗಿಸಿ ಹೊರಗೆ ಬರ್ತಾ ಇದ್ದಾರೆ, ಕಾಲ್ಫರ್ ಮಾಡ್ತಾ ಇಲ್ಲ, ನಿರುದ್ಯೋಗ ತಾಂಡವಾಡ್ತಾ ಇದೆ. ಇವತ್ತು ಎಲ್ಲೋ ಡಿಗ್ರಿ ಮುಗಿಸಿರ್ತಕ್ಕಂಥ ಹುಡುಗರು ಉಡಾಳ್ರಾಗ ಅಡ್ಡಾಡ್ತಾ ಇದ್ದಾರೆ, ಅವಕ್ಕನ್ನ ತೋರಿಸ್ರಿ. ಇವತ್ತು ಎಲ್ಲೋ ಮಹಿಳೆಯರು ಸಣ್ಣ ಸಣ್ಣ ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ದೌರ್ಜನ್ಯ ಆಗ್ತಾ ಇದೆ, ಅದನ್ನು ತೋರಿಸ್ರಿ. ಅವೆಲ್ಲವನ್ನ ಬಿಟ್ಟು ಬರೀ ಒಂದೇ ನ್ಯೂಸನ್ನು ಹಾಕಿ ಕಟ್ಟಿತಾ ಇದ್ದೀರಲ್ಲ, ನಿಮಗಾದ್ರೆ ಹಾಗೆ ಮನಸ್ಸು ಬರುತ್ತೆ? ನಾನು ಆ ಯಾವುದೋ ಒಂದು ನಿನ್ನೆ ನ್ಯೂಸ್ ನೋಡಿದೆ, ಏನೋ ಮುಂದಿನ ತಿಂಗಳೇನೋ ಜಗತ್ತು ಪ್ರಳಯ ಆಗಿಬಿಡುತ್ತಂತೆ. ಯಮ್ಮ ನಾನು ಹೇಳಿ ಅಲ್ಲ, ಆ ಯಮ್ಮ ಅಲ್ಲಿ ಟಿ ವಿ ಒಳಗೆ ಹೇಳ್ತಾ ಇದ್ದಾಳೆ, ಜಗತ್ತು ಪ್ರಳಯ ಆದ್ರೆ ನೀನೆಲ್ಲಿರ್ತೀಯಮ್ಮ, ನೀನು ಹೋಗ್ತೀಯಲ್ಲ. ಆ ಹಿಂದೆ ನಾವು ನೋಡಿದ್ವಿ ಎರಡು ಸಾವಿರ ಹನ್ನೊಂದರಲ್ಲಿ ಆಗುತ್ತೆ ಜಗತ್ತು ಪ್ರಳಯ ಅಂದರು, ಎರಡು ಸಾವಿರ ಹನ್ನೆರಡರಲ್ಲಿ ಆಗುತ್ತೆ ಜಗತ್ತು ಪ್ರಳಯ ಅಂದರು, ಅದೊಂದು ಫಿಲ್ಮ್ ಕೂಡ ಬಂತದು. ಅದಾದಮೇಲೆ ಎರಡು ಸಾವಿರ ಇಪ್ಪತ್ತೊಂದಕ್ಕೆ ಪ್ರಳಯ ಆಗುತ್ತೆ ಅಂದರು, ಎರಡು ಸಾವಿರ ಇಪ್ಪತ್ತೆರಡು. ಯಾಕೆ ಪ್ರಳಯ ಆಗಬೇಕಾ ನಿಮಗೆ? ಜಗತ್ತು ಪ್ರಳಯ ಆಗಬೇಕಾ? ಹ್ಞೂ, ಅದು ಆಗಾಗತ್ತೆ ರೀ, ಅದನ್ನ ಯಾಕೆ ನೀವು ವಿಚಾರ ಮಾಡ್ತೀರಾ? ಅದು ದಯವಿಟ್ಟು ನಾನು ವಿನಂತಿ ಮಾಡ್ಕೊತೇನೆ, ಇಂಥವೆಲ್ಲ ನ್ಯೂಸನ್ನು, ಫೇಕ್ ನ್ಯೂಸ್ಗಳನ್ನು ತೋರಿಸುವಂಥದ್ರಿಂದ ನಿಮಗೇನು ಲಾಭ ಹೇಳಿ? ಟಿ ಆರ್ ಪಿಗೋಸ್ಕರ ಏನೆಲ್ಲ ಮಾಡಬೇಡಿ, ನಿಮ್ಮ ತನವನ್ನು ನೀವು ಬಿಟ್ಟು ಕೊಡಬೇಡಿ. ಹಾಂ, ಇವತ್ತು ಎಲೆ ಮರೆ ಕಾಯಿ ಅಂತ ಇರ್ತಕ್ಕಂಥ ಎಷ್ಟೋ ಕಲಾವಿದರಿದ್ದಾರೆ, ಅವರನ್ನು ಬೆಳೆಸ್ರಿ, ಅವ್ರಿಗೊಂದು ವೇದಿಕೆಯನ್ನು ಸೃಷ್ಟಿ ಮಾಡಿರಿ. ಇವತ್ತು ರಾಜ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಎಷ್ಟೋ ಶಾಲೆ ಕಾಲೇಜುಗಳಲ್ಲಿ ಸರಿಯಾಗಿ ಬಿಲ್ಡಿಂಗ್ ಇಲ್ಲ, ಶೌಚಾಲಯ ಇಲ್ಲ, ಮಕ್ಕಳು ಬಿಸಿಲಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಮಳೆ ಬಂದರೆ ಆ ಒಂದು ಬಿಲ್ಡಿಂಗ್ ಎಲ್ಲಿ ಕುಸಿದು ಬಿದ್ದು ಬೀಳುತ್ತದೆ ಅಂತಕ್ಕಂಥ ಭಯದ ವಾತಾವರಣದಲ್ಲಿ ಟೀಚರ್ ಟೀಚಿಂಗ್ ಮಾಡ್ತಾ ಇದ್ದಾರೆ. ಮತ್ತು ವ್ಯವಸ್ಥೆಗಳು ಎಲ್ಲೆಲ್ಲೋ, ಯಾಕಂದರೆ ಎಲ್ಲ ಸಮಸ್ಯೆಗಳು ಆ ಸರ್ಕಾರಕ್ಕೆ ಗೊತ್ತಿರಬೇಕು ಅನ್ನುವಂಥದ್ದು ಇರೋದಿಲ್ಲ. ಅದನ್ನು ಮಾಧ್ಯಮ ಅವ್ರನ್ನ ಕಣ್ತೆರೆಸ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಹೀಗಾಗಿ ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ. ಎಷ್ಟೋ ಹಳ್ಳಿಗಳಿಗೆ ರಸ್ತೆಗಳಿಲ್ಲ, ಎಷ್ಟೋ ಹಳ್ಳಿಗಳಿಗೆ ಕುಡಿಯೋಕೆ ನೀರಿಲ್ಲ, ಎಷ್ಟೋ ಹಳ್ಳಿಗಳಲ್ಲಿ ಬಹಳಷ್ಟು ಸಮಸ್ಯೆಗಳಿದ್ದಾವೆ, ವಿದ್ಯುತ್ ಇಲ್ಲ, ಭಾಳಷ್ಟು ಸಮಸ್ಯೆಗಳಿದ್ದಾವೆ. ಅವುಗಳನ್ನ ತೋರಿಸುವಂಥ ಪ್ರಯತ್ನವನ್ನು ಮಾಡಿ. ಅದನ್ನು ಬಿಟ್ಬಿಟ್ಟು ಒಂದೇ ನ್ಯೂಸನ್ನು ಹಾಕಿ ರುಬ್ಬುವಂಥದ್ದನ್ನು ದಯವಿಟ್ಟು ನಿಲ್ಲಿಸಿ. ಇದರಿಂದ ನಿಮಗೂ ಕೂಡ ಒಳ್ಳೆಯದಾಗತ್ತೆ. ಅದು ಕೂಡ ನೀವು ನಿಲ್ಲಿಸಿದರೆ ಒಳ್ಳೆಯದೊಂದು ಶೋಭೆ ಅಂತ ನಾನು ಭಾವಿಸ್ತೇನೆ. ನಾನು ತಿಳಿದಿದ್ದೆ, ನಾನು ಹೇಳಿದ್ದೇನೆ. ನಾವೊಬ್ಬ ರೈತನ ಮಗನಾಗಿ ಹೇಳಿದ್ದೇನೆ. ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಅದನ್ನು ದಯವಿಟ್ಟು ತೋರಿಸ್ರಿ. ರೈತರ ಸಮಸ್ಯೆನ ದಯವಿಟ್ಟು ತೋರಿಸ್ರಿ. ರೈತರ ಕಣ್ಣೀರನ್ನು ಒರೆಸುವಂಥ ಕೆಲಸವನ್ನು ನಾವು ನೀವು ಕೂಡ್ಕೊಂಡು ಮಾಡೋಣ ಅಂತಕ್ಕಂಥದ್ದನ್ನು ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ.